ಹಲೋ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಬ್ಬದ ಸ್ಪೆಷಲ್ ಗರಿಗರಿಯಾದ ಹಾಗೆ ರುಚಿಯಾದ karjikai ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ರೀತಿ karjikai ಮಾಡಿ ನೋಡಿ, ಒಂದ್ಸಾರಿ ತಿಂದವರು ಮತ್ತೆ ಮತ್ತೆ ತಿನ್ನೋಕೆ ಬಯಸ್ತಾರೆ, ಅಷ್ಟೊಂದು ರುಚಿಯಾಗಿರ್ತವೆ ಈ karjikai. ಇದು ಮಾಡೋದು ತುಂಬಾನೇ ಸುಲಭ. ಈ ಕರ್ಜಿಕಾಯಿನ ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಕೂಡ ಮಾಡ್ತಾರೆ. ಹಾಗಾದ್ರೆ ತಡ ಯಾಕೆ ಮಾಡೋದು, ಬನ್ನಿ ಈ karjikai ಹೇಗ್ ಮಾಡೋದಂತ ನೋಡೋಣ. ಈ karjikai ಮಾಡೋಕೆ ಬೇಕಾಗಿರುವ ಸಾಮಗ್ರಿಗಳು: 4 ಕಪ್ಪು ಮೈದಾ, 3 ಕಪ್ಪು ಚಿರೋಟೆ ರವೆ, 2 ಕಪ್ಪು ಪೌಡ್ರ್ ಮಾಡಿರುವ ಸಕ್ಕರೆ, ಒಣ ಕೊಬ್ಬರಿ, ಏಲಕ್ಕಿ ಪೌಡರ್. ಇವಾಗ ನಾವು ಫಸ್ಟ್ ಗ್ಯಾಸ್ ಮೇಲೆ ಕಡಾಯಿನ ಇಟ್ಟು ಇದರಲ್ಲಿ ರವೆನ ಹುರ್ಕೋಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಗ್ಯಾಸ್ನ ಮೀಡಿಯಂ ಫ್ಲೇಮಲ್ಲಿ ಇಡಬೇಕು, ಹೈ ಫ್ಲೇಮಲ್ಲಿ ಇಡಬಾರ್ದು. ಗೋಲ್ಡನ್ ಕಲರ್ ಆಗೋವರೆಗೂ ಇದನ್ನ ಹುರ್ಕೋಬೇಕು. ಈ ಕರ್ಜಿಕಾಯಿನ ಹಳೆ ಕಾಲದಿಂದಲೂ ಮಾಡ್ತಾ ಬಂದಿದ್ದಾರೆ. ನಮ್ಮ ಸೈಡೆಲ್ಲ ಇದು ತುಂಬಾನೇ ಫೇಮಸ್ಸು karjikai. ಯಾವ ಹಬ್ಬ ಬಂದರೂ ಕೂಡ karjikai ಮಾಡ್ದೇನೆ ಇರೋದಿಲ್ಲ. ಎಲ್ಲ ಹಬ್ಬಕ್ಕೂ ಕೂಡ karjikai ಮಾಡೇ ಮಾಡ್ತಾರೆ. ಈ karjikai ಮಾಡೋಕೆ ತುಂಬಾ ಸಮಯ ಕೂಡ ಹತ್ತೋದಿಲ್ಲ, ಬೇಗನೆ ಆಗ್ಬಿಡುತ್ತೆ. ಇದು ಈ ರೀತಿ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಇವಾಗ ಇದು ಹುರಿದಾಗಿದೆ. ಇದನ್ನ ಒಂದು ಬೌಲಲ್ಲಿ ತೆಗ್ದ್ಬಿಡೋಣ. ಇದನ್ನ ಒಂದು 10 ನಿಮಿಷ ಇಲ್ಲ 15 ನಿಮಿಷದವರೆಗೂ ಹೀಗೆ ಬಿಡ್ಬೇಕು. ಇದು ಪೂರ್ತಿಯಾಗಿ ಬಿಸಿ ಹೋಗೋವರೆಗೂ ಮೈದಾ ಹಿಟ್ಟನ್ನ ಕಲ್ಸ್ಕೊಳ್ಳೋಣ. ಈಗ 4 ಕಪ್ಪು ಮೈದಾ ಹಿಟ್ಟು ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅಂದ್ರೆ ನಾದ್ಕೋಬೇಕು. ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಬೇಕು. ಇದನ್ನ ಮಾಡೋಕೆ ಜಾಸ್ತಿ ಸಮಯ ಕೂಡ ಹತ್ತೋದಿಲ್ಲ, ನಮ್ಗೆ ಬೇಗನೆ ಆಗುತ್ತೆ. ಮಕ್ಕಳು ಏನಾದ್ರೂ ಸಿಹಿ ತಿಂಡಿ ಬೇಕು ಅಂತ ಅಂದ್ರೆ ಆವಾಗ ಇದನ್ನ ನೀವು ಮಾಡ್ಕೊಡ್ಬೋದು. ಇದು ಮಕ್ಕಳಿಗೆ ತುಂಬಾನೇ ಇಷ್ಟ ಆಗುತ್ತೆ, ದೊಡ್ಡೋರ್ಗೂ ಕೂಡ ಇಷ್ಟ ಆಗುತ್ತೆ. ಇದನ್ನ ಒಂದು 10 ನಿಮಿಷ ಹಾಗೆ ಬಿಡ್ಬೇಕು. ಆವಾಗ್ಲೇ ನಾವು ರವೆನ ಬಿಸಿ ಇತ್ತು ಅಂತ ಬಿಟ್ಟಿದ್ವಿ. ಇವಾಗ ರವೆ ಆರೋಗಿದೆ. ಇದಕ್ಕೆ ಕೊಬ್ಬರಿ ಹಾಕ್ತಾ ಇದ್ದೀನಿ. ಇದು ಒಣ ಕೊಬ್ಬರಿ, ಒಣ ಕೊಬ್ಬರಿನೇ ಹಾಕ್ಬೇಕು. ಹಸಿ ಕೊಬ್ಬರಿ ಹಾಕಿದ್ರೆ ತುಂಬಾ ದಿವ್ಸ karjikai ಇಡೋಕ್ಕಾಗಲ್ಲ. ಏಲಕ್ಕಿ ಪೌಡರ್ ಹಾಕ್ತಾ ಇದ್ದೀನಿ. ಮೊದ್ಲೇ ನಾವು ಸಕ್ಕರೆನ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ, ಸಕ್ಕರೆನ ಹಾಕ್ತಾ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಜಾಸ್ತಿ ಸಕ್ಕರೆನ ಹಾಕೋಕ್ ಹೋಗ್ಬೇಡಿ, ಯಾಕಂದ್ರೆ ತುಂಬಾ ಸ್ವೀಟ್ ಆಗ್ಬಿಡುತ್ತೆ, ಆಮೇಲೆ ತಿನ್ನಕ್ಕಾಗೋದಿಲ್ಲ. ಸಕ್ಕರೆನ ಸ್ವಲ್ಪ ಕಮ್ಮಿನೇ ಹಾಕ್ಬೇಕು ಇದಕ್ಕೆ. ಇವಾಗ ಹಿಟ್ಟನ್ನ ಮಿದ್ದಿ 10 ನಿಮಿಷ ಆಗಿದೆ. ಇವಾಗ ಇದನ್ನ ಮಿದ್ದಾದ್ಮೇಲೆ ಇದನ್ನ ನಾವು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೋಬೇಕು. ಉಂಡೆಗಳನ್ನ ಮಾಡ್ಕೊಂಡ್ಮೇಲೆ ಇಲ್ಲಿ ನಾವು ಒಣಗಿಟ್ಟನ್ನ ಇದಕ್ಕೆ ಹಚ್ಚಿ ಈ ರೀತಿ ಚಪಾತಿ ಥರ ನಾವು ರೌಂಡಾಗಿ ಮಾಡ್ಕೋಬೇಕು. ಇದು ತೆಳುವಾಗಿರ್ಬೇಕು, ಜಾಸ್ತಿ ದಪ್ಪಗಿರಬಾರ್ದು. ಈ ರೀತಿ ತೆಳುವಾಗಿ ಮಾಡ್ಕೋಬೇಕು. ಉತ್ತರ ಕರ್ನಾಟಕದ ಸೈಡೆಲ್ಲ ದೀಪಾವಳಿ, ನಾಗರ ಪಂಚಮಿ ಹಬ್ಬಕ್ಕೆ ತುಂಬಾನೇ ಮಾಡ್ತಾರೆ. ಈಗ ಮಿಕ್ಸ್ ಮಾಡಿರುವ ರವೆ ಕೊಬ್ಬರಿನ ಇದರಲ್ಲಿ ಹಾಕೊಳ್ಳೋಣ. ಈ ರೀತಿ ಸೆಂಟ್ರಲ್ಲಿ ಹಾಕಬೇಕು. ಹಾಕಾದ್ಮೇಲೆ ಇದನ್ನ ಈ ರೀತಿ ಫೋಲ್ಡ್ ಮಾಡೋಣ. ಫೋಲ್ಡ್ ಮಾಡಿ ಇದಕ್ಕೆ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಒಳಗಿರೋದು ಹೊರಗಡೆ ಬರಬಾರ್ದು, ಅದಕ್ಕೋಸ್ಕರ ಇದನ್ನ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಸ್ನೇಹಿತರೆ, ಇದನ್ನ ನಾವು karchikai ಮಣೆ ಅಂತ ಕರಿತೀವಿ ನಮ್ಮ ಸೈಡಲ್ಲಿ. ನಿಮ್ಮ ಸೈಡಲ್ಲಿ ಏನಂತ ಕರೀತಾರೆ ಅಂತ ನಮಗೆ ಹೇಳಿ. ಇದರಿಂದ ನಾವು ಇದನ್ನ ಈ ರೀತಿ ಕಟ್ ಮಾಡ್ಕೋಬೇಕು. ಇದಾದ್ಮೇಲೆ ಎಕ್ಸ್ಟ್ರಾ ಇರುವ ಹಿಟ್ಟನ್ನು ತೆಗೆದ್ಬಿಡೋಣ. ಇವಾಗ karchikai ರೆಡಿಯಾಗಿದೆ. ಇದು ಹಬ್ಬದ ದಿನ ಮನೆ ಮಂದಿಗೆ ಮಾಡಬೇಕಾದ ಪರ್ಫೆಕ್ಟ್ ಸ್ನ್ಯಾಕ್ಸ್ ಆಗಿದೆ. ಇದು ಎಲ್ಲ ಹಬ್ಬಗಳಲ್ಲೂ ಕೂಡ ಮಾಡ್ತಾರೆ. ಇದನ್ನ ಯಾರು ಮಿಸ್ ಮಾಡೋದೇ ಇಲ್ಲ, ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಅದು ಉತ್ತರ ಕರ್ನಾಟಕದಲ್ಲಂತೂ ತುಂಬಾನೇ ಫೇಮಸ್ ಇದು. ಇವಾಗ ಗ್ಯಾಸ್ ಮೇಲೆ ಒಂದು ಕಡಾಯಿನ ಇಟ್ಟು ಇದರಲ್ಲಿ ಎಣ್ಣೆ ಹಾಕೊಳ್ಳೋಣ. ಗ್ಯಾಸ್ನ ಹೈ ಫ್ಲೇಮಲ್ಲಿಡಿ, ಯಾಕಂದ್ರೆ ಎಣ್ಣೆ ಬೇಗ ಕಾಯಬೇಕು, ಅದಕ್ಕೋಸ್ಕರ. ಎಣ್ಣೆ ಕಾದ್ಮೇಲೆ ಗ್ಯಾಸ್ನ ಮೀಡಿಯಂ ಫ್ಲೇಮಲ್ಲಿ ಇಡಿ. ಇವಾಗ ಒಂದೊಂದಾಗಿ ಕರ್ಜಿಕಾಯಿನ ಹಾಕೊಳ್ಳೋಣ. ಇದು ಚೆನ್ನಾಗಿ ಕರಿಬೇಕು. ಇವಾಗ ಎರಡು ಸೈಡು ಚೆನ್ನಾಗಿ ಕರಿಬೇಕು ಕರ್ಜಿಕಾಯಿನ. ಈ ರೀತಿ ಗೋಲ್ಡನ್ ಕಲರ್ ಬರೋವರೆಗೂ ಕರ್ಜಿಕಾಯಿನ ಕರಿಬೇಕು. ಇವಾಗ karchikai ರೆಡಿಯಾಗಿದೆ. ಇದನ್ನ ಒಂದು ಪ್ಲೇಟಲ್ಲಿ ತೆಗ್ದ್ಬಿಡೋಣ. ಸ್ನೇಹಿತರೆ, ಈ ರೆಸಿಪಿ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋ, ಈ ರೆಸಿಪಿ ಬಗ್ಗೆ ನಮಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಯಾವ ರೀತಿಯ ರೆಸಿಪಿಗಳು ಬೇಕು ಅಂತ ನಮಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ಬೆಲ್ ಐಕನನ್ನು ಪ್ರೆಸ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ರುಚಿ ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.